ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇಲ್ಲ ರಾಮನಗರದಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಮ್ಮ ಹುಡುಗರು ಇನ್ನೂ ಓಡ್ತವ್ರೆ, ಏನು ಮಾತಾಡ್ತಾವ್ರೆ ಏನು. ಇದು ಪಾಲಿಷ್ ಮಾಡ್ಬೇಕು.
ಆ ಕಡೆ ನಿಂಗೆ ಬಂದ್ಬಿಡಂತ ಮಾರು.
ನಮ್ಮ ಹುಡುಗರು ಪೇಂಟ್ ಹೊಡಿತಾವ್ರೆ. ನಮ್ಮ ವರ್ಕು ಮುಗೀತು, ಬಾಸ್ಕೆಟ್ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬಾಸ್ಕೆಟ್ ಎಲ್ಲ ಫಿಟ್ಟಿಂಗ್ ಆಗಿದೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಇರೋ ಈ ಮನೆ ವರ್ಕು ಅಂದರೆ ಪಾಲಿಶ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅವನು ದುಬೈ ಡಾ ಏನು ಎಲ್ಲೇ ಹೋದ್ರೆ ಎಲ್ಲೇ ಹೋದ್ರು ಹೊರಗಡೆ ಔಟ್ ಸೈಡ್ ಹೋದರೆ ಇವನೇ ಹಿಡ್ಕೊಂಬರೋದು.
ಅಂತೇನ್ ಮಾಡಿದ ಹೆಚ್ಚಿಗೆದ್ದು
ಇವ್ನು ರಂಗ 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 ರಂಗ
ಕೆಲಸ ರಂಗ.
ಆಯನ್ರೋ
ಹಲೋ, ಹಾಯ್, ಬಾಯ್ ಬಾಯ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹೇಳೋ, ನೀ ಹೇಳೋ ಚಿತ್ತ.
ಮಾಡ್ಬೇಕು.
ಹಾಂ, ಕೆಲಸ ಮಾಡಂತೆ ಮಾಡು. ಅವಾಗ ಖಾಲಿ ಬಿಟ್ಟಿದ್ರು, ಫುಲ್ಲು ಪೇಂಟ್. ತಿರ್ಗೋ ಇವನು ನನ್ನ ಜೊತೆ ಕೆಲ್ಸಕ್ಕೆ ಬಂದಿದ್ದಾನೋ ಏನು ಇವನ ಜೊತೆ ಕೆಲ್ಸಕ್ಕೆ ಬಂದಾನೋ ಒಂದು ಗೊತ್ತಾಗ್ತಿಲ್ಲ. ಆಯ್ತಾ?
ನಾ
ಯಾವ ಕೆಲ್ಸಕ್ಕೆ ಬಂದಿದ್ದೀನಿ?
ಜಲ್ದಿ ಜಲ್ದಿ ಮುಗಿಲ್ಲ ಅಂತ ಪಾಪ ಮಾಡ್ಕೊಡ್ತೇನೆ.
ಆಲ್ರೌಂಡರ್ ಕಣ ಅವನು.
ನೋಡ್ರಿ, ಡಿಸೈನ್ ಮಾಡ್ತಾವ್ರೆ.
ನಮ್ದು ಮಾ ನಮ್ದು ಐತಲ್ಲ ಅಲ್ಲಿ ಒಳಗೆ ಕರ್ಕೊಳದ.
ಒಳಗೆ ನನ್ನ ಕೆಲ್ಸಕ್ಕೂ ಬರಲೇಬೇಕಲ್ಲ ಅವನು.
ಅಯ್ಯ, ಮತ್ತೆ ನಾವು ಬಿಟ್ಟವ.
ಮನೆ ಓನರ್ ಇವರೇ.
ಸರ್.
ನಾ ಮುಗಿಸಿದಾನೆ ಆಲ್ಮೋಸ್ಟ್.
ಈ ಕಲರ್ ಹೆಂಗೆ ಇದು?
ಇನ್ನೊಂದು.
ಅಷ್ಟೇ.